ಈ ಪಾಯಿಂಟ್ ಏನು ನೋಡ್ತಾ ಇದ್ದೀರಾ, ಈ ಪಾಯಿಂಟಲ್ಲಿ ನಿಮ್ಮ ಪ್ರೈವೇಟ್ ವೆಹಿಕಲ್ ಏನಿದೆ ಇಲ್ಲೇ ಮುಂದ್ಗಡೆ ನೀವು ಪಾರ್ಕ್ ಮಾಡಬೇಕು. ನೋಡಿ, ಇದು ಟಿಕೆಟ್ ಕೌಂಟರ್. ಎನ್ನ ಊರಿಗೆ ಹೋಗ್ಬೇಕಾದ್ರೆ ಜೀಪ್ ಸವಾರಿ ಏನಿದೆ 40 ರೂಪಾಯಿ ತಗೋತಾರೆ per head. So ticket entry fees ಬಂದು ಒಬ್ರಿಗೆ 50 ರೂಪಾಯಿ. ಸೊ ಟೋಟಲಿ ಪರ್ ಹೆಡ್ 90 ರುಪೀಸ್ನ ನೀವು ಪೇ ಮಾಡಬೇಕಾಗುತ್ತೆ ವೀಕ್ಷಕರೇ. ಸೊ ಇಲ್ಲಿ ಪೇ ಮಾಡಿ ನೀವು ಮುಂದೆ ನಿಮ್ಮ ಪ್ರೈವೇಟ್ ವೆಹಿಕಲ್ ಏನಿದೆ ಮುಂದೆ ಹೋಗಲ್ಲ, ಈ ಜೀಪ್ಗಳ ಮುಖಾಂತರ ನಾವು En ooru tribal ವಿಲೇಜ್ಗೆ ಹೋಗಬೇಕಾಗುತ್ತೆ. ನನ್ನ ಹಿಂದ್ಗಡೆ ಜೀಪ್ಗಳಿವೆ. ಈ ಜೀಪ್ಗಳಲ್ಲಿ ನೀವು ಮುಂದೆ ನಾವಿಲ್ಲಿ ಪ್ರಯಾಣ ಮಾಡಬೇಕು. ಗೆಳೆಯರೇ, ಮುಂದೆ ಪ್ರೈವೇಟ್ ವೆಹಿಕಲ್ ಏನಿದೆ ಅಲೋಡಿಲ್ಲ, ಬನ್ನಿ ಹೋಗೋಣ.
അതാണ്. ആ, എത്ര മണിയുണ്ടാവും? 6 മണി. വൈകുന്നേരം അല്ലേ? സ്റ്റാർട്ടിങ് 10 മണി. ആ, റിട്ടേൺ.
ಸಂಡೇ ಆಗಿರೋದ್ರಿಂದ ನೋಡಿ ಗೆಳೆಯರೇ, ಎಷ್ಟೊಂದು ಪ್ರವಾಸಿಗರು En ooru ಅನ್ನುವಂತಹ ಟ್ರೈಬಲ್ ವಿಲೇಜ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಇವರು. ಇಲ್ಲಿ ನೋಡ್ತಾ ಇರ್ಬೋದು. So En ooru tribal heritage village Wayanad. ಹೀಗೆ ಒಳಗಡೆ ಬಂದರೆ ನೋಡ್ರಿ ಹೇಗಿದೆ. ಓ ಮೈ ಗಾಡ್, ವೈತೀರಿ Pookode ಏನಿದೆ ಆ ಒಂದು ಪಾಯಿಂಟಲ್ಲಿರುವಂತಹ En ooru ಅನ್ನುವಂತಹ ಒಂದು ಟ್ರೈಬಲ್ ವಿಲೇಜ್ ಇರುವ ಪ್ಲೇಸ್.
ನೋಡಿ, ಈ ಒಂದು ಹಿಲ್ ಏನಿದೆ ಗಮನಿಸಿ ಗೆಳೆಯರೇ, ಫುಲ್ಲು ಗ್ರೀನರಿ. ಈ ಒಂದು ಮಧ್ಯದಲ್ಲಿ ಇಲ್ಲೊಂದು ಹೊಸದಾಗಿ ಈ ಒಂದು ಟ್ರೈಬಲ್ ವಿಲೇಜನ್ನು ಬಿಲ್ಡ್ ಮಾಡಿದ್ದಾರೆ. ಭಾಳ ಹೆಸರುವಾಸಿ. ಬನ್ನಿ ಹೋಗೋಣ ಒಳಗಡೆ. ಹಾಗೆ ಬಂದರೆ ನಿಮಗೆ ನೋಡಲಿಕ್ಕೆ ಫಸ್ಟು ಈ ಒಂದು ಏನಿದೆ ಈ ಒಂದು ಸ್ಪಾಟ್ ಸಿಗುತ್ತೆ. ನಿಜವಾಗ್ಲೂ ಕೂಡ Kerala ವೈತಿರಿ ಬಂದರೆ ಈ Pookode ಅನ್ನುವಂತಹ ಈ ಸ್ಥಳದಲ್ಲಿ ಈ ಒಂದು ಟ್ರೈಬಲ್ ವಿಲೇಜ್ ಏನಿದೆ, ನೀವು ಖಂಡಿತವಾಗಿಯೂ ಕೂಡ ಈ ಒಂದು ಸ್ಥಳಕ್ಕೆ ಭೇಟಿ ಕೊಡಬೇಕು ವೀಕ್ಷಕರೇ. ವಾವ್ ವಾವ್, ಇಲ್ಲಿ ನಿಂತು ಈ ಒಂದು ವಿಹಂಗಮ ನೋಟ ನೋಡಲಿಕ್ಕೆ ನಿಜವಾಗ್ಲೂ ಭಾಳ ಖುಷಿ ಆಗ್ತಾಯಿದೆ. ಹಾಂ, ಬರ್ರಿ ಹೋಗೋಣ. ಹೇಗಿದೆ ನೋಡಿ, ನಮ್ಮ Kerala ದಲ್ಲಿ ಹಲವಾರು ಬುಡಕಟ್ಟು ಜನ ಹಿಂದೆ ಈ ಒಂದು ಭಾಗದಲ್ಲಿ ಏನು ವಾಸ ಮಾಡ್ತಾಯಿದ್ರು, ಅವರ ಒಂದು ಆಹಾರ, ಜೀವನ ಶೈಲಿ ಪ್ರತಿಯೊಂದನ್ನು ಕೂಡ ಈ ಪಾಯಿಂಟಲ್ಲಿ ಅದನ್ನು ನಮಗೆ ಪರಿಚಯ ಮಾಡಿಕೊಳ್ಳಲಿಕ್ಕೆ ಮಾಡಿರುವಂತಹ ಒಂದು ವ್ಯವಸ್ಥೆ ಇದು. ನೋಡಿ, ಇವತ್ತು ಸಂಡೇ ಆಗಿರೋದ್ರಿಂದ ಭಾಳಷ್ಟು ಜನ ಪ್ರವಾಸಿಗರು ಕೂಡ ಬಂದಿದ್ದಾರೆ. Pookode ಲೇಕ್ ಏನಿದೆ, ಆ Pookode ಲೇಕಿಂದ ಒಂದು ಸ್ವಲ್ಪ ಪರ್ಲಾಂಗ್ ದೂರ, ಒಂದು ಹಾಫ್ ಕಿಲೋಮೀಟ್ರು ಆಗಲ್ಲ, ಪಕ್ಕದಲ್ಲೇ ಈ ಒಂದು ಸ್ಪಾಟ್ ಸಿಗುತ್ತೆ ನಿಮಗೆ. ಸೊ ನೋಡಲಿಕ್ಕೆ ನಮ್ಮ ಸುಲ್ತಾನ್ ಬತೇರಿ ಮುಖಾಂತರ ನೀವು ಏನಾದರೂ ಬಂದರೆ ಇದು ಕೂಡ ಒಳ್ಳೆ ಪ್ಲೇಸ್. ಬನ್ನಿ, ಈ ಒಂದು ಟ್ರೈಬಲ್ ವಿಲೇಜ್ ಏನಿದೆ ಇದ್ರ ಬಗ್ಗೆ ನೋಡೋಣ. ರೋಡಲ್ಲೂ ಕೂಡ ನೀವು ಬರ್ಬೋದು. ಹಾಗೆ ಇಲ್ಲಿ ಮೆಟಲಿನ ವ್ಯವಸ್ಥೆಗಳು ಕೂಡ ಮಾಡಿಟ್ಟಿದ್ದಾರೆ. ನೀವು ಈಗೂ ಕೂಡ ಬಂದು ಈ ಒಂದು ವೀಕ್ಷಣೆಯನ್ನು ಮಾಡ್ಬೋದು. ಸೊ ನಿಮ್ಮ ಅನುಕೂಲ, ನೀವು ಹೇಗೆ ಬೇಕಾದರೂ ನೋಡ್ಬೋದು ಗೆಳೆಯರೇ. ವಾವ್, ನಿಜವಾಗ್ಲೂ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಕಣ್ರಿ. ಈ ಥರದ್ದು ನಮ್ಮ ವೈತಿರಿ ಭಾಗದಲ್ಲಿದೆ ಅಂತ ನನಗೆ ಗೊತ್ತಿರಲಿಲ್ಲ. ರೀಸೆಂಟಾಗಿ ಬರಬೇಕಾದ್ರೆ ಈ ಒಂದು ಸ್ಥಳಕ್ಕೂ ಕೂಡ ಭೇಟಿ ಕೊಟ್ಟೆ. ನೋಡಿ, ಇಲ್ಲಿ ಒಂದು ರೆಸ್ಟಿಂಗ್ ಪಾಯಿಂಟ್ ಇದೆ. ಇಲ್ಲಿ ಬಂದು ಕೂಡ ನೀವು ಕೂರ್ಬೋದು. ನೋಡಿ ಹೇಗಿದೆ.
Kerala ದ ಮೊದಲ Tribal Heritage Village ಅಂಥೇಳಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಸ್ಪಾಟ್ ಏನಿದೆ, ಬುಡಕಟ್ಟು ಸಂಸ್ಕೃತಿ ಮತ್ತು ಅವರ ಜೀವನ ಶೈಲಿಯನ್ನು ತೋರಿಸಲಿಕ್ಕೆ ಮಾಡಿರುವಂತಹ ಒಂದು ವ್ಯವಸ್ಥೆ. ಈ ಅಕ್ಟೋಬರ್ ನವೆಂಬರ್ ತಿಂಗಳೇನಿದೆ ಈ ಒಂದು ಟೈಮಲ್ಲೂ ಕೂಡ ನೀವು ಭೇಟಿ ಕೊಡ್ಬೋದು. ನೋಡಿ, ನೀವು ಕಣ್ಣಾರ ನೋಡ್ತಾ ಇದ್ದೀರಾ, ಒಳ್ಳೆ ಲಸ್ ಗ್ರೀನರಿ ಕೂಡ ಇದೆ. ಈ ಸ್ಪಾಟ್ ಹೆಸರು ಬಂದು En Ooru ಅಂತೇಳಿ ಅಥವಾ ಹೆನ್ನಹೂರು ಅಂತೇಳಿ ಕರೀತಾರೆ. ಅದರ ಅರ್ಥ ಬಂದು ನನ್ನ ಹಳ್ಳಿ ಅಂತೇಳಿ. ನೋಡ್ರಿ, ತುಂಬ ಹೈ ವೋಲ್ಟೇಜ್ ಮೇಲ್ಗಡೆ ಪಾಸ್ ಆಗ್ತಾ ಇದೆ. ಇಲ್ಲಿ ತನಕನೂ ಕೂಡ ಅದರ ಶಬ್ದ ಕೇಳ್ತಾ ಇದೆ. ಸೊ ಅಂತಿಮ ಘಟ್ಟ ಮೇನ್ ಪಾಯಿಂಟಿಗೆ ಬಂದಿದ್ದೀನಿ. Kerala's first tribal heritage village Ennahuru. Ennooru means my village ಅಥವಾ ಕನ್ನಡದಲ್ಲಿ ನನ್ನ ಹಳ್ಳಿ ಅಥವಾ ನಮ್ಮ ಹಳ್ಳಿ ಅನ್ನುವ ಅರ್ಥವನ್ನು ಕೊಡುತ್ತೆ ಗೆಳೆಯರೇ. ನೋಡಿ, ಹಾಗಿಲ್ಲ ಅಂದರೆ ಆಟೋದಲ್ಲೂ ಕೂಡ ಓಡಾಡ್ಬೋದು, ಅದಕ್ಕೂ ಕೂಡ ವ್ಯವಸ್ಥೆ ಇದೆ ಇಲ್ಲಿ. ಈ ಒಂದು ಸ್ಪಾಟ್ ಏನಿದೆ ಮಕ್ಕಳಿಗೆ ಆಡಲಿಕ್ಕೆ, ಸೊ 5 to 12 years ಮಕ್ಕಳೇನಿದ್ದಾರೆ ಅವ್ರಿಗೆ ಆಡಲಿಕ್ಕೆ ಕೆಲವೊಂದು ಇಲ್ಲೊಂದು ವ್ಯವಸ್ಥೆ ಮಾಡಿದ್ದಾರೆ, ಫನ್ ಆ್ಯಕ್ಟಿವಿಟೀಸ್. ಯಾರಾದರೂ ಮಕ್ಕಳು ಕರ್ಕೊಂಡು ಬಂದರೆ ನೀವು ಇಲ್ಲೂ ಕೂಡ ಆಟ ಆಡಿಸ್ಬೋದು. ನೋಡಿ, ಬಳಿಕ ಇದಾದ ಮೇಲೆ ಮುಂದೆ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಹಾಗೆ ಮುಂದೆ ಬರಬೇಕು. ನೋಡಿ, ಈ ಟ್ರೈಬ್ಸ್ಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದು ವಸ್ತುಗಳನ್ನ ಮಾರಾಟ ಮಾಡುವಂತಹ ಒಂದು ಸ್ಥಳ ಇದು. ಅವರಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಮಾರಾಟ ಮಾಡುವಂತಹ ಒಂದು ವ್ಯವಸ್ಥೆ, ಅದನ್ನು ಈ ಒಂದು ಸ್ಪಾಟಲ್ಲಿ ನೀವು ನೋಡ್ಬೋದು. ನೋಡಿ, ಹಾಗೆಯೇ ಒಂದು ವ್ಯೂಸ್ ತೋರಿಸ್ತಾ ಇದ್ದೀನಿ ಕಂಪ್ಲೀಟಾಗಿ. ನೋಡ್ತಾ ಇದ್ದೀರಾ ನೋಡಿ. ಬನ್ನಿ ಮುಂದೆ. ಈ ಒಂದು ಇಲ್ಲೇ ನೋಡ್ತಾ ಇದ್ದೀರಾ, ಮೇ ಬಿ ಈ ಕಡೆ ಹೋಗಬೇಕು ಅಂತ ಕಾಣಿಸುತ್ತೆ. ನೋಡ್ರಿ ಹೇಗಿದೆ En Ooru, Kerala ದ ಮೊದಲ ಆದಿವಾಸಿ ಪರಂಪರೆಯ ಗ್ರಾಮ ಅಂತ ಹೇಳಿ ನಾವು ಕನ್ನಡದಲ್ಲಿ ಹೇಳ್ಬೋದು.
ನಮ್ಮ ಈ ಒಂದು Tribal Heritage Village ಏನಿದೆ ಅದಕ್ಕೆ ಸಂಪೂರ್ಣವಾಗಿ ಅವರ ಜೀವನ ಚರಿತ್ರೆ, ಆಹಾರ ಪದ್ಧತಿ, ಅವರ ಒಂದು ಸಂಸ್ಕೃತಿ ಏನಿದೆ ಅದನ್ನು ಕಟ್ಟಿಕೊಡುವಂತಹ ಒಂದು ಪ್ರಯತ್ನವನ್ನು ಈ ಒಂದು ಸ್ಥಳದಲ್ಲಿ ಮಾಡಿದ್ದಾರೆ ಕಣ್ರಿ. ಸೊ ನೀವು ನನ್ನ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು. ಇದಕ್ಕೆ ಸಂಬಂಧಪಟ್ಟಂತಹ ಇತ್ತೀಚೆಗೆ ಇದನ್ನು ಒಳ್ಳೆ ಟೂರಿಸ್ಟ್ ಪ್ಲೇಸಾಗಿ ಇದನ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನನಗೂ ಕೂಡ ಇದನ್ನು ನೋಡಿ ಭಾಳ ಖುಷಿಯಾಯಿತು. ಮುಂದೆ ನೋಡಿ ಹೀಗೇ ಬಂದರೆ ಇಲ್ಲಿ ಕೂಡ ಒಂದು ಕೆಫೆಟೇರಿಯಾ ಇದೆ ಕಣ್ರಿ, ಟ್ರೈಬಲ್ ರೆಸ್ಟೋರೆಂಟ್ ಅಂತೇಳಿ ಒಳಗಡೆನೂ ಕೂಡ ಇದೆ. ನೀವು ಇಲ್ಲೂ ಏನಾದರೂ ಟೀ ಕಾಫಿ ರಿಫ್ರೆಶ್ಮೆಂಟ್ಸ್ ಏನಿದ್ರೂ ಕೂಡ ಇಲ್ಲಿ ನೀವು ತಗೋಬೋದು. ಹಾಗೆ ಎಲ್ಲ ಬಂದವರೆಲ್ಲ ಒಂದು ಸೆಲ್ಫಿ ಬಂದವರೆಲ್ಲ ತಗೊಂಡೇ ತಗೋತಾರೆ ಇಲ್ಲಿ. <laughs> ಯಾಕಂದರೆ ನೋಡಲಿಕ್ಕೆ ಸ್ಪಾಟು ಕೂಡ ಹಾಗೆ ಇದೆ ಕಣ್ರಿ. ನೋಡ್ರಿ ಇಲ್ಲಿ ಬನ್ನಿ. ಸೊ ಇಂಟರ್ಪ್ರಿಟೇಷನ್ ಸೆಂಟರ್ ಅಂತೇಳಿ ನೋಡಿ, ಹೀಗೆ ಹೋಗೋಣ. ಓ, ಒಳಗಡೆ ಯಾವುದೋ ವಾದ್ಯದ ಶಬ್ದ ಬರ್ತಾ ಇದೆ. Hi, <laughs> thank you. Sound ಬರ್ತಾ ಇದೆಯಾ ವೀಕ್ಷಕರೇ? ಅವರ ಒಂದು ಟ್ರೈಬ್ಸ್ ಏನಿದೆ ಆ ಕಲ್ಚರ್, ಸಂಸ್ಕೃತಿನೂ ಕೂಡ ಈ ಒಂದು ಭಾಗದಲ್ಲಿ ಏರ್ಪಡಿಸಿದ್ದಾರೆ. ಬನ್ನಿ ನೋಡಿ ಇಲ್ಲಿ ಹೇಗಿದೆ. ಹೇಗಿದೆ ಗೆಳೆಯರೇ ನೋಡ್ರಿ. ಹಿಂದೆ ಇವರೆಲ್ಲ Kerala ದಲ್ಲಿ ವಾಸ ಮಾಡ್ತಾ ಇದ್ರಂತೆ ಇವರ ಪುರಾತನರು. ಅದನ್ನು ನೆನಪಿಸುವಂತಹ ನೃತ್ಯವೂ ಕೂಡ ಇಲ್ಲಿ ಏರ್ಪಡಿಸಿದ್ದಾರೆ ನೋಡಿ. ನೋಡಿದ್ರಲ್ಲ ಹೇಗಿತ್ತು? ಸೊ ಅವರದೇ ಆದಂತಹ ಒಂದು ಸಂಸ್ಕೃತಿ ಈ ಒಂದು ಸ್ಥಳದಲ್ಲಿ ನಡೀತಾ ಇದೆ. ಬನ್ನಿ, ನನಗೂ ಕೂಡ ಯಾವ ಕಡೆ ಹೋಗಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಈ ಒಂದು ಸ್ಪಾಟ್ ಏನಿದೆ ನೋಡಿ, ಅವರ ಹಳೆಯ ಜೀವನ ಶೈಲಿಯ ವ್ಯವಸ್ಥೆ ಏನಿದೆ ಇಲ್ಲಿ ಅವರದೇ ಆದಂತಹ ಗುಡಿಸಲುಗಳು ಕೂಡ ಇವೆ. ಇಲ್ಲೇನಿದೆ ನೋಡೋಣ ಬನ್ನಿ. ಸೊ ಯಾವುದೋ ಅಗ್ರಿಕಲ್ಚರ್ ಅವರ ಟೂಲ್ಸ್ಗಳು ಏನಿದೆ ಅದ್ರ ಬಗ್ಗೆ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಅವರು ಬಂದಂತಹ ದಾರಿಯನ್ನು, ಅವರು ಉಪಯೋಗಿಸುತ್ತಿದ್ದಂತಹ ಹಳೆಯ ಕೃಷಿಗೆ ಸಂಬಂಧಪಟ್ಟಂತಹ ಉಪಕರಣಗಳನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ ಗೆಳೆಯರೇ. ವಾವ್, ನೋಡ್ರಿ ಇದೇನು ನೋಡ್ಬಿಟ್ಟು ಕಮೆಂಟ್ ಹಾಕ್ರಿ. ನಮಗೂ ಕೂಡ ಕೆಲವೊಂದು ಹೆಸರುಗಳನ್ನ ಹೇಳಲಿಕ್ಕೆ ಬರ್ತಾಯಿಲ್ಲ. ಆ ಒಂದು ಅಗ್ರಿಕಲ್ಚರ್ ಹಿಂದೆ ಹೇಗಿತ್ತು ಅದನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ನನಗಂತೂ ಇದೊಂಥರ ವಿಶೇಷತೆ, ಇದೊಂಥರ ವಿಶಿಷ್ಟ ಅಂತ ಅನ್ನಿಸ್ತಾ ಇದೆ. ನಾನು ಕೂಡ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀನಿ ವೀಕ್ಷಕ ಮಿತ್ರರೇ. ಇದೊಂಥರ ನನಗೂ ಕೂಡ ಸ್ಪೆಷಲ್ ಆಗಿದೆ. ನಾನು ಬೇರೆ ಎಲ್ಲ ನೋಡಿದ್ದೆ, ಆದರೆ En Ooru ಅನ್ನುವಂತಹ ಈ Kerala ದ ವೈತಿರಿ ಭಾಗದಲ್ಲಿರುವಂತಹ ಈ ಸ್ಪಾಟ್ ಏನಿದೆ ಇದು ನೋಡಲಿಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ ಕಣ್ರಿ. ಒಳ್ಳೆ ಗುಡ್ ಎಕ್ಸ್ಪೀರಿಯೆನ್ಸ್ ಕೊಡ್ತಾ ಇದೆ. ನೀವು ಬಂದರೆ ಇದನ್ನೆಲ್ಲ ನೀವು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಬನ್ನಿ ಇಲ್ಲೇನಿದೆ ನೋಡೋಣ. ಸೊ ಆರ್ನಮೆಂಟ್ಸ್ ಹೆರಿಟೇಜ್ ಗ್ಯಾಲರಿ ಅಂತೇಳಿ ಅವರು ಹಿಂದೆ ಉಪಯೋಗಿಸುತ್ತಿದ್ದಂತಹ ಆಭರಣಗಳು. ಸೊ ನೋಡ್ರಿ, ಕಾಸಿನ ಸರ, ವಾವ್. ನೋಡಿ, ಈ Kerala ದ ಭಾಗದ ಹಿಂದೆ ವಾಸ ಮಾಡ್ತಿದ್ದಂತಹ ನಮ್ಮ ಆದಿವಾಸಿ ಬುಡಕಟ್ಟು ಪರಂಪರೆ ಏನಿದೆ, ಅವರು ಬಳಸ್ತಿದ್ದಂತಹ ಒಂದು ಆಭರಣಗಳನ್ನ ಇಲ್ಲಿ ಹಾಕಿದ್ದಾರೆ ನೋಡಿ. ಇದೇ ಒಂಥರ ಡಿಫ್ರೆಂಟ್ ಮಾದರಿಯಲ್ಲಿದೆ. ನಾನು ಮೇಲೆ ಹಾಗೆ ನೋಡಿ ಹೋಗ್ಬಿಡೋಣ ಅಂತ ನಾನು ಅಂದ್ಕೊಂಡ್ರೆ ಇದು ನೋಡ್ರೆ ಒಳಗಡೆ ವಿಸ್ತಾರವಾಗಿ ಕಟ್ಟಿದ್ದಾರೆ ಕಣ್ರಿ. ವಾವ್, ನೋಡಿ ಇಲ್ಲಿ ಹಿಂದೆ ನೋಡಿ, ಇದೆಲ್ಲ ಎಲ್ಲ ಅಡಿಕೆ ಹಾಕ್ಕೊಂಡು ನಮ್ಮ ಮನೇಲೆಲ್ಲ ಒಂದೊಂದು ಇರ್ತಿತ್ತು. ನೋಡಿ ಎಷ್ಟು ಥರದ ಬುಟ್ಟಿಗಳಿವೆ ನೋಡ್ಕೊಳ್ಳಿ. ಆಗಲೇ ಈ ಥರದ ಕಲೆ ಇವರಲ್ಲಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಇಟ್ಟಿದ್ದಾರೆ ನೋಡಿ. Wow, different.
ಅಲ್ಲೆಲ್ಲ ಹಾಗೆ ಮುಗಿದ ಮೇಲೆ ಬನ್ನಿ, ಇಲ್ಲೇನು ಮಾಡ್ತಾಯಿದ್ದಾರೆ ನೋಡೋಣ. ಓ, ಮ್ಯೂಸಿಕಲ್ ಹೆರಿಟೇಜ್ ವಿಲೇಜ್. ಈ ವಾದ್ಯಗಳೇನಿದೆ ಅದನ್ನು ತಯಾರು ಮಾಡುವಂತಹ ಒಂದು ನೋಡಿ, ಆಲ್ರೆಡಿ ಇಲ್ಲೊಬ್ಬರು ಅದನ್ನು ಮಾಡ್ತಾಯಿದ್ದಾರೆ ನೋಡಿ. ವಾದ್ಯಗಳಿಗೆ ಸಂಬಂಧಪಟ್ಟಂತಹ ಇಲ್ಲೇನಿದೆ ಇದು ಕೂಡ ಅವರ ಜೊತೆಯಲ್ಲೇ ಬಂದಿರುವಂತಹ ವಾದ್ಯಗಳು. ಇದು ಕೂಡ ಡಿಫ್ರೆಂಟ್ ಆಗಿದೆ ಕಣ್ರಿ. ನೋಡಿ, ಚೆಂಡ, ಇಲ್ಲೂ ಕೂಡ ಕೆಲವೊಂದು ವಾದ್ಯಗಳಿವೆ. ಪಿಲ್ಲಂಗೋವಿ ನೋಡ್ರಿ, ತುತ್ತೂರಿ ಹೇಗಿದೆ. <laughs> ವಾವ್, ಯಾವುದೋ ತೂಡಿ ಅಂತಿದೆ ಇದು, ತುತ್ತೂರಿ ಅಲ್ಲ ತೂಡಿ. ನೋಡೋರಲ್ಲ, ಇವತ್ತು ಕೂಡ ಅದನ್ನು ನಾವಿಲ್ಲಿ ಕಾಣ್ಬೋದು. ಶಿವಮೊಗ್ಗ, ವಾವ್, ಹಾಂ ಹಾಂ ಹಾಂ, ಹೌದಾ? ಹಾಂ ಹಾಂ ಹಾಂ, ಓಕೆ, thank you. ಹಾಗೆ ಬನ್ನಿ, ಇಲ್ಲೇನಿದೆ ನೋಡೋಣ ಬನ್ನಿ. ವಾವ್, ಅವರೆಲ್ಲ ಕೂತು ಈ ಒಂದು ಸ್ಥಳದಲ್ಲಿ ಹಿಂದೆ ಮೀಟಿಂಗ್ ಮಾಡ್ತಿದ್ದಂತಹ ಒಂದು ಸ್ಥಳವೂ ಕೂಡ ಇದೆ ಕಣ್ರಿ. ನೋಡ್ರಿ ಹೇಗಿದೆ ಹೇಗಿದೆ ಗೆಳೆಯರೇ. ವೈತೀರಿಯ Tribal Village ಅನ್ನುವಂತಹ ಒಳ್ಳೆ ಗುಡ್ ಲೊಕೇಶನ್ ಕಣ್ರಿ. <laughs> ನೀವು ಕೂಡ ಬಂದು ಇಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿ ಮತ್ತು ಅವರ ಒಂದು ಕಲ್ಚರ್, ಸಂಸ್ಕೃತಿ, ಆ ಜೀವನ ಶೈಲಿ ಏನಿದೆ ಇಲ್ಲಿ ಬಂದಾಗಲೇ ಗೊತ್ತಾಗೋದು. Kerala ದ ಹಿಂದೆ ಇದ್ದಂತಹ ಆ ಒಂದು ನಮ್ಮ ಟ್ರೈಬಲ್ ಬುಡಕಟ್ಟು ಅವರ ಪರಂಪರೆ ಏನಿತ್ತು ಅನ್ನೋದನ್ನು ನಾವು ಹತ್ತಿರದಲ್ಲಿ ಬಂದು ನೋಡಿದಾಗಲೇ ಗೊತ್ತಾಗೋದು ಅವರ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೀವು ಕೂಡ ಖಂಡಿತವಾಗಿಯೂ ಕೂಡ ಈ ಒಂದು ಸ್ಥಳಕ್ಕೆ ಭೇಟಿ ಕೊಡಿ. ನೋಡಿ, ಎಲ್ಲ ಆಯಿತು. ಈ ಒಂದು ಸ್ಪಾಟಿಗೆ ಬಂದಿದ್ದೀನಿ ಬನ್ನಿ. ಈ ಕಮ್ಯುನಿಟಿ ಹೆರಿಟೇಜ್ ಗ್ಯಾಲರಿ ಅಂತೇಳಿ. ವಾವ್, ಇಲ್ಲಿ ನೋಡಿ, ಅವರ ಮನೆ ಹೇಗಿತ್ತು, ಅವರ ಕೇಶರಾಶಿಗಳು ನೋಡಿ, ಇವಾಗಲೂ ಕೂಡ ಅದರ ಒಂದು ಶಾಂಪಲ್ ಏನಿದೆ ಇಲ್ಲಿ ಇಟ್ಟಿದ್ದಾರೆ, ನೋಡ್ಬೋದು ನೀವು. ಇಲ್ಲಿ ಬಂದರೆ ನೀವು ಕೂಡ ಅದನ್ನು ಕಣ್ಣಿಂದ ನೋಡ್ಬೋದು ಕಣ್ರಿ. ನೋಡಿ, ಹಳೆಯ ದೀಪಗಳು. Kerala ದ ಬುಡಕಟ್ಟು ಜನ ಹಿಂದೆ ಇದ್ದಂತಹ ಆ ಒಂದು ಹಳ್ಳಿಯ ವಾತಾವರಣನ ಇಲ್ಲಿ ಭಾಳ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ಗೆಳೆಯರೇ. ನೋಡಲಿಕ್ಕೂ ಕೂಡ ಭಾಳ ಸೊಗಸಾಗಿದೆ. ಬೆಟ್ಟದ ಮೇಲೆ ಇದನ್ನು ನಿರ್ಮಾಣ ಮಾಡಿದ್ದಾರೆ, ನೀವು ಬಂದು ನೋಡಬೇಕು ಇದನ್ನು. ವೈತಿರಿಯ ಪಕ್ಕದಲ್ಲಿ Pookode ಅನ್ನುವಂತಹ ಒಂದು ಸ್ಥಳದಲ್ಲಿರುವಂತಹ ಸ್ಥಳ ಇದು.